ಎಲ್ರಿಗೂ ನಮಸ್ಕಾರ. ಬಿಳಿ ಸಾಸಿವೆಯನ್ನು ವಾಸ್ತುಶಾಸ್ತ್ರದಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಅದರ ಉಪಯೋಗಗಳು ಹಲವಾರು ಇವೆ. ಅವುಗಳಲ್ಲಿ ಕೆಲವು ಮುಖ್ಯವಾದ ಉಪಯೋಗಗಳು ಇಲ್ಲಿವೆ. ನೆಗೆಟಿವ್ ಎನರ್ಜಿ ನಿವಾರಣೆ. ಬಿಳಿ ಸಾಸಿವೆ ವ್ಯಕ್ತಿಯಿಂದ ಮತ್ತು ಮನೆಯಿಂದ ನೆಗೆಟಿವ್ ಎನರ್ಜಿ ತೆಗೆದುಹಾಕುತ್ತದೆ. ಇದನ್ನು ಮನೆಯ ಮೂಲೆಯಲ್ಲಿ ಅಥವಾ ಪ್ರವೇಶ ದ್ವಾರದಲ್ಲಿ ಇರಿಸುವುದರಿಂದ ದುಷ್ಟಶಕ್ತಿಗಳು ಒಳಗೆ ಬರದಂತೆ ತಡೆಯಬಹುದು. ಹೌದು, ದೃಷ್ಟಿದೋಷ ನಿವಾರಣೆಯಾದರೂ ಕೆಟ್ಟ ದೃಷ್ಟಿ ಹಾಕಿದ್ದರೂ ಅದನ್ನು ನಿವಾರಿಸಲು ಬಿಳಿ ಸಾಸಿವೆಯನ್ನು ಬಳಸಲಾಗುತ್ತದೆ. ಕೆಲವು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಬಿಳಿ ಸಾಸಿವೆಯನ್ನು ತಲೆಯ ಸುತ್ತ ತಿರುಗಿಸಿ ಬೆಂಕಿಗೆ ಹಾಕುವ ಪದ್ಧತಿ ಇದೆ. ಆರ್ಥಿಕ ಸಮಸ್ಯೆ ನಿವಾರಣೆ. ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದವರು ಬಿಳಿ ಸಾಸಿವೆಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕುವುದರಿಂದ ಧನಲಾಭ ಆಗುತ್ತದೆ. ಶಾಂತಿ ಮತ್ತು ಸಮೃದ್ಧಿ. ಬಿಳಿ ಸಾಸಿವೆಯನ್ನು ಮನೆಯಲ್ಲಿ ಇಡುವುದರಿಂದ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ರೋಗ ನಿವಾರಣೆ. ಕೆಲವು ವಾಸ್ತು ಸಲಹೆಗಳ ಪ್ರಕಾರ ಬಿಳಿ ಸಾಸಿವೆಯನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ರೋಗಗಳು ದೂರವಾಗುತ್ತವೆ. ಮನೆಯ ಪವಿತ್ರತೆ. ಪೂಜಾ ಸ್ಥಳದಲ್ಲಿ ಅಥವಾ ಮನೆಯ ಪವಿತ್ರ ಸ್ಥಳಗಳಲ್ಲಿ ಬಿಳಿ ಸಾಸಿವೆಯನ್ನು ಇಡುವುದರಿಂದ ಆ ಸ್ಥಳದಲ್ಲಿ ಪವಿತ್ರತೆ ಹೆಚ್ಚಾಗುತ್ತದೆ. ಹೀಗೆ ಬಿಳಿ ಸಾಸಿವೆಯು ವಾಸ್ತುಶಾಸ್ತ್ರದಲ್ಲಿ ಅನೇಕ ರೀತಿಯಿಂದ ಉಪಯೋಗವಾಗುತ್ತದೆ. ಆದರೆ ಇದರ ಉಪಯೋಗಗಳು ನಂಬಿಕೆಗಳನ್ನು ಆಧರಿಸಿವೆ ಎಂಬುದನ್ನು ಗಮನಿಸುವುದು ಮುಖ್ಯ. ಬಿಳಿ ಸಾಸಿವೆಯ ಕುರಿತು ಇನ್ನಷ್ಟು ಮಾಹಿತಿ ಇಲ್ಲಿದೆ. ಧಾರ್ಮಿಕ ಮಹತ್ವ. ಹಿಂದೂ ಶಾಸ್ತ್ರದಲ್ಲಿ ಬಿಳಿ ಸಾಸಿವೆಗೆ ತುಂಬ ಮಹತ್ವವಿದೆ. ಇದನ್ನು ಶುದ್ಧೀಕರಣ ಮತ್ತು ರಕ್ಷಣೆ, ಆಧ್ಯಾತ್ಮಿಕ ಗುಣಗಳನ್ನು ಸಂಕೇತವೆಂದು ಪರಿಗಣಿಸಲಾಗಿದೆ. ಗರುಡ ಪುರಾಣ ಮತ್ತು ಇನ್ನಿತರ ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಉಲ್ಲೇಖವಿದೆ. ಜ್ಯೋತಿಷ್ಯದಲ್ಲಿ ಬಿಳಿ ಸಾಸಿವೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಿಳಿ ಸಾಸಿವೆಗೆ ಮಹತ್ವವಿದೆ. ಗ್ರಹಗಳ ಶಾಂತಿಗಾಗಿ ಮತ್ತು ದೋಷ ನಿವಾರಣೆಗಾಗಿ ಇದನ್ನು ಬಳಸಲಾಗುತ್ತದೆ. ಶನಿ ದೋಷ ನಿವಾರಣೆಗೆ ಬಿಳಿ ಸಾಸಿವೆ ಎಣ್ಣೆಯನ್ನು ಬಳಸುವ ಪದ್ಧತಿ ಇದೆ. ಆರೋಗ್ಯಕ್ಕೆ ಬಿಳಿ ಸಾಸಿವೆ. ಕೇವಲ ವಾಸ್ತು ಮತ್ತು ಧರ್ಮದಲ್ಲಿ ಮಾತ್ರವಲ್ಲದೆ ಬಿಳಿ ಸಾಸಿವೆ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಆಯುರ್ವೇದದಲ್ಲಿಯೂ ಇದನ್ನು ಔಷಧೀಯ ಗುಣಗಳಿಗಾಗಿ ಬಳಸಲಾಗುತ್ತದೆ. ಇದರ ಉಪಯೋಗಗಳು. ಕೆಲವು ಪ್ರದೇಶಗಳಲ್ಲಿ ಬಿಳಿ ಸಾಸಿವೆಯನ್ನು ಆಹಾರದಲ್ಲಿಯೂ ಬಳಸಲಾಗುತ್ತದೆ. ಇದರ ಎಣ್ಣೆಯನ್ನು ಚರ್ಮ ಮತ್ತು ಕೂದಲಿನ ಆರೈಕೆಗಾಗಿ ಬಳಸಲಾಗುತ್ತದೆ. ನೆನಪಿಡಿ, ವಾಸ್ತುಶಾಸ್ತ್ರವು ನಂಬಿಕೆ ಮತ್ತು ಸಂಪ್ರದಾಯಗಳನ್ನು ಆಧರಿಸಿದೆ. ಬಿಳಿ ಸಾಸಿವೆಯ ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ, ಆದರೂ ಹಲವು ಜನರು ಇದರ ಪ್ರಯೋಜನಗಳನ್ನು ಪಡೆದಿದ್ದಾರೆ.